ಹಲೋ ಹಾಯ್ ವೀಕ್ಷಕರೇ, ನಮಸ್ಕಾರ. ಟ್ರಿಪ್ my ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಸ್ನೇಹಿತರೆ, ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ kavaledurga kote ಬಗ್ಗೆ ತಿಳಿಸಿದೆ. ಈ kavaledurga kote ಬಗ್ಗೆ ವಿವರಣೆ ಕೊಡ್ತಾ ಇದನ್ನು ಆಡಳಿತ ನಡೆಸಿರುವ ಕೆಳದಿ ಸಂಸ್ಥಾನದ ಬಗ್ಗೆನೂ ನಿಮಗೆ ತಿಳಿಸ್ಕೊಟ್ಟಿದ್ದೆ. kavaledurga ಕೋಟೆಯಲ್ಲಿ ಕೆಳದಿ ಸಂಸ್ಥಾನದ ಯಾವ್ಯಾವ ರಾಜರು ರಾಣಿಯರು ಆಳ್ವಿಕೆ ಮಾಡಿದರು ಮತ್ತು ಕೋಟೆಯ ಅವನತಿ ಕೊನೆಗೆ ಹೇಗಾಯಿತು ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸಿದ್ದೀನಿ. ಅದನ್ನು ನೀವು ನೋಡಿಲ್ಲ ಅಂದರೆ ಹಿಂದಿನ ವಿಡಿಯೋ ನೋಡ್ಕೊಂಡು ಬನ್ನಿ. ಸ್ನೇಹಿತರೆ, ನಾವು ಇವತ್ತು ಇನ್ನೊಂದು ಪ್ರಕೃತಿ ಸೌಂದರ್ಯದ ಮಧ್ಯೆ ಇರುವ ಕೋಟೆಗೆ ಬಂದಿದ್ದೀವಿ. ಅದು ಯಾವುದಪ್ಪ ಅಂದರೆ nagara kote. ಸ್ನೇಹಿತರೆ, ನಾವು kavaledurga kote ಬಗ್ಗೆ ತಿಳ್ಕೊಳೋಕ್ಕಿಂತ ಮೊದಲು ಈ nagara kote ಬಗ್ಗೆ ಫಸ್ಟು ತಿಳ್ಕೊಬೇಕಿತ್ತು. ಯಾಕಪ್ಪ ಅಂದರೆ ಈ ಕೆಳದಿ ಸಂಸ್ಥಾನದ ರಾಜರು ಕವಲೇದುರ್ಗದಲ್ಲಿ ಆಳ್ವಿಕೆ ಮಾಡೋಕ್ಕಿಂತ ಮೊದಲು ಈ ನಗರ ಕೋಟೆಯಲ್ಲಿ ಆಳ್ವಿಕೆ ಮಾಡಿದರು. ಹಾಗಾಗಿ ನಾವು ಮೊದಲು nagara kote ಬಗ್ಗೆ ತಿಳ್ಕೊಂಡು ಆ ನಂತರ ಕವಲೇದುರ್ಗದ ಬಗ್ಗೆ ತಿಳ್ಕೊಬೇಕಿತ್ತು. ಆದರೆ ತೊಂದರೆ ಇಲ್ಲ. ಆದರೆ ನಾನು ಈಗ ಕವಲೇದುರ್ಗದ ಬಗ್ಗೆ ಹೆಚ್ಚಿಗೆ ಹೇಳಲಿಕ್ಕೆ ಹೋಗಲ್ಲ, ಯಾಕಂದರೆ ನಾನು ಕವಲೇದುರ್ಗದ ಬಗ್ಗೆ ಹಿಂದಿನ ವೀಡಿಯೋದಲ್ಲಿ ನಿಮಗೆಲ್ಲ ತಿಳಿಸಿದ್ದೀನಿ. ಈಗ ನಾನು ಫುಲ್ಲು nagara kote ಬಗ್ಗೆ ವಿಷಯ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ನಾನು nagara kote ಹೇಗಿದೆ, ನಗರ ಕೋಟೆಯ ಇತಿಹಾಸ ಏನು ಅಂತ ತಿಳಿಸೋದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ. ಲಾಸ್ಟಿಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಸ್ನೇಹಿತರೆ, kavaledurga ಕೋಟೆಯು ಸಮುದ್ರ ಮಟ್ಟಕ್ಕಿಂತ ಸಾಧಾರಣ 3000 ಅಡಿಗಿಂತನೂ ಜಾಸ್ತಿ ಎತ್ತರದಲ್ಲಿತ್ತು. ಆದರೆ ಇಲ್ಲಿ nagara kote ನಿಮ್ಗೆ ಅಷ್ಟು ಹೈಟಲ್ಲಿ ಇರೋದು ಗೊತ್ತಾಗಲ್ಲ. ಅಂದರೆ ನೀವು ನೋಡಿದರೆ ಗೊತ್ತಾಗುತ್ತೆ, ಸಾಧಾರಣವಾಗಿ ನೆಲಮಟ್ಟದಕ್ಕಿಂತ ಸ್ವಲ್ಪ ಹೈಟಲ್ಲಿದೆ ಅಷ್ಟೇ. ಸ್ನೇಹಿತರೆ, ನಾವೀಗ ನೋಡ್ತಿರೋದು ಕೋಟೆಯ ಮುಂಭಾಗ. ಕೋಟೆಯ ಮುಂಭಾಗ ನೋಡ್ಬೋದು ಎಷ್ಟು ಸದೃಢವಾಗಿ ದೊಡ್ಡ ದೊಡ್ಡ ಕಲ್ಲಿನಿಂದ ಕಟ್ಟಿದ್ದಾರೆ. ಕೋಟೆಯ ಮುಂಭಾಗ ಮಾತ್ರ ಕಲ್ಲಿನಿಂದ ಕಟ್ಟಿರೋದು ಗಟ್ಟಿಮುಟ್ಟಾಗಿ ಇದೆ ಇವತ್ತಿನವರೆಗೂ. ಸ್ನೇಹಿತರೆ, ಈ ಕೋಟೆಯ ಮತ್ತೊಂದು ವಿಶೇಷ ಏನಪ್ಪ ಅಂದರೆ ಈ ಕೋಟೆಯ ಸುತ್ತಲೂ ಆಳವಾದ ಕಂದಕವನ್ನು ತೋಡಿದ್ದಾರೆ. ಯಾಕಪ್ಪ ಅಂದರೆ ಯಾವುದೇ ಶತ್ರು ಸೈನಿಕರು ಅಷ್ಟು ಸುಲಭವಾಗಿ ಒಳಗಡೆ ಪ್ರವೇಶ ಆಗದೇ ಇರಲಿ ಅಂತ. ಸ್ನೇಹಿತರೆ, ನಾನು ಏನು ಇವಾಗ nagara kote ಅಂತ ಕರಿತಾ ಇದ್ದೀನಿ, ಮೊದಲು ಇದೇ ಜಾಗವನ್ನು ಬಿದನೂರು ಅಂತ ಕರಿತಾ ಇದ್ರು. ಇಲ್ಲಿರುವ ಕೋಟೆಯನ್ನು ಬಿದನೂರು ಕೋಟೆ ಅಂತಲೇ ಕರಿತಾ ಇದ್ರು. ಇಲ್ಲಿ ಆಳ್ವಿಕೆ ಮಾಡಿದ ರಾಜಮನೆತನವನ್ನು ಕೆಳದಿ ರಾಜಮನೆತನ ಅಂತಲೇ ಕರಿತಾ ಇದ್ರು. ಅದೆಲ್ಲ ನಾನು ನಿಮಗೆ ಹಿಂದೆ ಹೇಳಿದ್ದೀನಿ ಒಂದ್ಸಲ.
ಸ್ನೇಹಿತರೆ, ಕೋಟೆಯ ಎದುರುಗಡೆ ನೀವು ಇದ್ದೀರಿ. ಕೋಟೆಯ ಬಾಗಿಲು ಇದು. ಎಷ್ಟು ಎತ್ತರ ಇದೆ ನೋಡಿ ಕೋಟೆಯ ಬಾಗಿಲು. ಕೋಟೆಯ ಬಾಗಿಲು ಈಗ ಹೊಸದಾಗಿ ನವೀಕರಣ ಮಾಡಿರ್ಬೋದು, ಆದರೆ ಈಗಲೂ ಅಷ್ಟೇ ದಪ್ಪವಾಗಿ ಹಿಂದಿನ ಕಾಲದ್ದು ಹೇಗೆ ಬಾಗಿಲಿರುತ್ತೆ ಅದೇ ರೀತಿಯೇ ಮಾಡಿದ್ದಾರೆ. ಇದು ನೋಡಿ, ಲೆಫ್ಟ್ ಸೈಡಲ್ಲಿರಲು ದಿಡ್ಡಿ ಬಾಗಿಲು ಅಂತ. ಇಲ್ಲಿ ಸಾಧಾರಣವಾಗಿ ಕೆಲಸಗಾರರು, ಆಮೇಲೆ ಸೈನಿಕರು, ಆಮೇಲೆ ಏನಾರು ಆಹಾರ ಪದಾರ್ಥಗಳನ್ನೆಲ್ಲ ತಗೊಂಡೋಗ್ಲಿಕ್ಕೆ ಈ ಬಾಗಿಲನ್ನು ಉಪಯೋಗಿಸ್ತಾರೆ. ಈ ದೊಡ್ಡ ಬಾಗಿಲೇನಿದೆ ಇದು ರಾಜರು ಮಹಾರಾಜರು ಇವೆಲ್ಲ ಓಡಾಡಲಿಕ್ಕೆ, ಆಮೇಲೆ ನಿಮಗೆ ಆನೆ ಕುದುರೆ ಇವೆಲ್ಲ ಬರಲಿಕ್ಕೆಲ್ಲ ಉಪಯೋಗಿಸ್ತಿದ್ರು. ಸ್ನೇಹಿತರೆ, ಇದು ಕವಲೆದುರ್ಗಕ್ಕೆ ಹೋಲಿಸಿದರೆ ಈ ಕವಲೆದುರ್ಗದಷ್ಟು ಸ್ಟ್ರಾಂಗ್ ಅಥವಾ ಬಲಿಷ್ಠ ಕೋಟೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇದು ಒಂದೇ ಸುತ್ತಿನ ಕೋಟೆ ಅಂತಲೇ ಹೇಳ್ಬೋದು. ಇದು ಕವಲೆದುರ್ಗ ಹಾಗಲ್ಲ, 5 ಸುತ್ತಿನ ಕೋಟೆ ಇದ್ದಾಗೆ ಅದು. ನೋಡಿ, ನಾವು ದಿಡ್ಡಿ ಬಾಗಿಲಲ್ಲಿ ಬಂದ್ವಿ, ಸೀದಾ ಕೋಟೆಯ ಈ ಕಡೆ ಬಂದು ಮೈನ್ ಬಾಗಿಲ ಹತ್ರನೇ ಬಂದ್ವಿ. ಈ ಕಡೆ ಒಂದು ರೌಂಡ್ ಅಷ್ಟೇನೆ. ಸ್ನೇಹಿತರೆ, ಇದೊಂದು ಪುಟ್ಟ ಗ್ರಾಮ ಆಗಿತ್ತು. hirya venktappa ನಾಯ್ಕ ಅವರು ಈ ಜಾಗವನ್ನು ವಶಪಡಿಸ್ಕೊಳ್ತಾರೆ. ಇದೇ ವೆಂಕಟಪ್ಪ ನಾಯ್ಕ ಅವರು ಕವಲೆದುರ್ಗ ಕೋಟೆಯನ್ನು ಸಹ ಅವರೇ ವಶಪಡಿಸ್ಕೊಂಡಿದ್ದು. ಸ್ನೇಹಿತರೆ, ಕೆಳದಿ ಸಂಸ್ಥಾನದ ಇನ್ನೊಬ್ಬ ರಾಜ ವೀರಭದ್ರ ನಾಯ್ಕ್ ಅಂತ. ಇವನ ಆಳ್ವಿಕೆಯಲ್ಲಿ ಕೆಳದಿ ಸಂಸ್ಥಾನದ ರಾಜಧಾನಿಯಾಗಿದ್ದ ಆಗಿನ ಇಕ್ಕೇರಿಯಲ್ಲಿ ಈ ಬಿಜಾಪುರ ಸುಲ್ತಾನರು ಪದೇ ಪದೇ ದಾಳಿ ಮಾಡ್ತಾ ಇರ್ತಾರೆ. ಹೀಗೆ ದಾಳಿ ಮಾಡಿ ಬಿಜಾಪುರ ಸುಲ್ತಾನರು ಇಕ್ಕೇರಿಯನ್ನು ವಶಪಡಿಸ್ಕೊಳ್ತಾರೆ. ಈ ಸಮಯದಲ್ಲಿ ಇಕ್ಕೇರಿಯಲ್ಲಿ ಆಳ್ವಿಕೆಯಲ್ಲಿದ್ದ ವೀರಭದ್ರ ನಾಯ್ಕ ಅವರು ಇಕ್ಕೇರಿಯನ್ನು ತೊರೆಯಲೇಬೇಕಾಗುತ್ತೆ. ಈ ಸಮಯದಲ್ಲಿ ಅವರು ಇಕ್ಕೇರಿಯನ್ನು ಬಿಟ್ಟು ಸೀದಾ ಬಿದನೂರಿಗೆ ಬರ್ತಾರೆ. ಬಿದನೂರಿನಲ್ಲಿ ಸುಂದರ ಅರಮನೆಯೊಂದಿಗೆ ಒಳ್ಳೆಯ ಕೋಟೆಯನ್ನು ನಿರ್ಮಿಸುತ್ತಾರೆ. ಒಳ್ಳೆಯ ಕೋಟೆ ಅಂದರೆ ನೀವು ನೋಡ್ತಿರ್ಬೋದು, ಸುಭದ್ರವಾದ ಕೋಟೆಯನ್ನೇ ನಿರ್ಮಿಸ್ತಾರೆ ಅವರು. ಈ ಸಮಯದಲ್ಲಿ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಳ್ತಾರೆ ಬಿದನೂರನ್ನು. ನಂತರ ಬಂದ ಶಿವಪ್ಪ ನಾಯಕರು ಈ ಕೋಟೆಯನ್ನು ಇನ್ನೂ ಗಟ್ಟಿಮುಟ್ಟು ಮಾಡಿ ಸಂಪದ್ಭರಿತ ಕೋಟೆಯನ್ನಾಗಿ ರೂಪಿಸ್ತಾರೆ. ಸ್ನೇಹಿತರೆ, ಈ ಕೋಟೆಯ ಸುತ್ತಲೂ ವೀಕ್ಷಣಾ ಗೋಪುರ ಇದೆ. ಕೋಟೆಯ ಸುತ್ತಲೂ ನಾನು ಹೇಳ್ದಾಗೆ ಆಳವಾದ ಕಂದಕಗಳಿದೆ. ರಾಜರು ದರ್ಬಾರ್ ಮಾಡಿದ ದರ್ಬಾರ್ ಹಾಲ್ ಇದೆ. ಅದೆಲ್ಲದೂ ನಿಮಗೆ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ನೇಹಿತರೆ, ಈ ಕೋಟೆಯು ಸಹ Haider Ali ವಶ ಆಗುತ್ತೆ 1763ರಲ್ಲಿ. ಈ ಕೋಟೆಯನ್ನು ಮೈಸೂರು ಸಂಸ್ಥಾನದ ಅಧೀನಕ್ಕೆ ತಗೊಳ್ತಾನೆ. ಈ ಬಿದನೂರು ಕೋಟೆ ಅಂತ ಏನು ಹೆಸರಿತ್ತು ಆ ಕೋಟೆಯ ಮರುನಾಮಕರಣ ಮಾಡ್ತಾನೆ haidar nagara ಅಂತ. ಅದೇ ಈಗ ನಗರ ಕೋಟೆ ನಗರ ಅಂತಲೇ ಈ ಊರು ಫೇಮಸ್ ಆಗಿದೆ. ಹೈದರ್ ಹೋಗಿ ಬರೀ ನಗರ ಮಾತ್ರ ಉಳ್ಕೊಂಡಿದೆ ಈಗ. ಈ ಕೋಟೆಯ ಮೇಲೂ Haider Ali ಆಕ್ರಮಣ ಮಾಡಿದ ನಂತರ ಅವರು kavaledurga koteಯನ್ನು ನಂತರ ರಾಜಧಾನಿಯನ್ನಾಗಿ ಮಾಡ್ಕೊತಾರೆ. ನೋಡಿ, ಇದು ಕೋಟೆಯ ಒಳಗಿರುವಂಥ ಬಾವಿ ಇದು. ಇಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ಲಿಕ್ಕೆ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. 2-3 ಕೊಳಗಳು ಇಲ್ಲೇ ಕೆಳಗಡೆನೇ ಇದೆ.
ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಈ ಕೋಟೆ ತುಂಬ ಹಾಳಾಗುತ್ತೆ. ಆ ಟೈಮಲ್ಲಿ ಹೈದರಾಲಿಯ ವಶದಲ್ಲಿರುತ್ತೆ. ತುಂಬ ಟೈಮ್ ಬೆಂಕಿ ಹತ್ಕೊಂಡೆಲ್ಲ ಉರಿಯುತ್ತೆ. ಅವಾಗ ತುಂಬ ರಾಜಧಾನಿ, ದರ್ಬಾರ್ ಹಾಲು ಇದೆಲ್ಲ ತುಂಬ ಹಾಳಾಗುತ್ತೆ. ಆನಂತರ ಹೈದರಾಲಿಯು ಕೋಟೆಯನ್ನು ಮರು ನವೀಕರಣಕ್ಕೆ ಬಹಳ ಕಷ್ಟಪಡ್ತಾನೆ. ಆದರೆ ಅದು ಸಾಧ್ಯ ಆಗಲ್ಲ. ಮೊದಲಿನ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ, ಅಷ್ಟು ಹಾಳಾಗಿರತ್ತೆ. ಹಿಂದಿನ ವೈಭವವನ್ನು ಮತ್ತೆ ಯಾವಾಗ ಪಡೀಲಿಕ್ಕಾಗಲ್ಲ, ಆವಾಗ ಹೈದರಾಲಿಯು ಸಹ ಈ ಕೋಟೆನ ನಿಧಾನಕ್ಕೆ ಕೈ ಬಿಡಲಿಕ್ಕೆ ಶುರು ಮಾಡ್ತಾನೆ. ಸ್ನೇಹಿತರೆ, ಈ ಕೋಟೆನಲ್ಲಿ ನೀರಿನ ಸಂಗ್ರಹಣೆ ಮತ್ತು ಸ್ನಾನಕ್ಕೆ ಎಲ್ಲ ಹಲವು ಕೊಳಗಳಿವೆ. ಅದರಲ್ಲಿ ದೇವಗಂಗೆ ಅನ್ನೋ ನಕ್ಷತ್ರಾಕಾರದ ಕೊಳ ಅದನ್ನು ತುಂಬ ಫೇಮಸ್ ಇದೆ. ಸ್ನೇಹಿತರೆ ನೋಡಿ, ಇದೇ ಕೊಳ ಇದು. ಇದು ಎರಡು ಕೊಳನೂ ಜಾಯಿಂಟ್ ಟೈಪ್ ಇದೆ, ಮಧ್ಯೆ ಒಂದು ಗೋಡೆ ಇದೆ, ವಾಲ್ ಇದೆ. ಇದು ತುಂಬ ಚೆನ್ನಾಗಿದೆ. ಆದರೆ ಇದು ಕ್ಲೀನ್ ಮಾಡದೆ ತುಂಬ ಕಸ ಎಲ್ಲ ಬೆಳ್ಕೊಂಡು ಗಿಡಗಳೆಲ್ಲ ಬೆಳ್ಕೊಂಡು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನೋಡಿ ಇಲ್ಲಿದೆ ನೋಡಿ, ಇದು ಒಂದು ಬಾವಿನೇಯ. ಇದು ಸಹ ಎಲ್ಲ ತುಂಬ ಕಸ ಕಡ್ಡಿಗಳೆಲ್ಲ ತುಂಬಿಕೊಂಡು ಗಿಡಗಳೆಲ್ಲ ಬೆಳ್ಕೊಂಡು ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಸ್ವಲ್ಪ ಮೇಂಟೆನೆನ್ಸು ಕಡಿಮೆ ಇದೆ ಇಲ್ಲಿ ಅಂತ ಹೇಳ್ಬೋದು. ನೋಡಿ, ಕೊಳದೊಳಗೆ ನೀರಿರೋದು ಕಾಣಿಸ್ತಾ ಇದೆ ನೋಡಿ, ತುಂಬ ಆಳವಾಗಿದೆ. ಸ್ನೇಹಿತರೆ, ನೀವು ಇಲ್ಲಿ ಒಂದು ಕಾವಲು ಗೋಪುರದಿಂದ ಇನ್ನೊಂದು ಕಾವಲು ಗೋಪುರಕ್ಕೆ ರಸ್ತೆ ಸಂಪರ್ಕ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೀವು ಆನೆಗಳಾಗಲಿ ಕುದುರೆಗಳಾಗಲಿ ನೀವು ಅಲ್ಲಿಗೆ ಯುದ್ಧ ಸಾಮಗ್ರಿಗಳನ್ನು ತಗೊಂಡೋಗ್ಲಿಕ್ಕಾಗಲಿ ಎಲ್ಲ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ನೇಹಿತರೆ, ಈ ಕೋಟೆನ ನೀವು ಬಂದು ನೋಡಿದರೆ ಅದೆಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಸ್ನೇಹಿತರೆ, ಈ ಕೋಟೆ ಹೊಸನಗರ ತಾಲೂಕು ಶಿವಮೊಗ್ಗ ಡಿಸ್ಟಿಕ್ನ ನಗರ ಅಂತ ಪ್ಲೇಸಲ್ಲಿ ಬರುತ್ತೆ. ಇದು ಮೈನ್ ರೋಡ್ ಸೈಡೇ ಇರೋದ್ರಿಂದ ತುಂಬ ಒಳಗೂ ಏನು ಹೋಗಬೇಕಾಗಿದ್ದಿಲ್ಲ, ಮೈನ್ ರೋಡ್ ಸೈಡೇ ಬರುತ್ತೆ ಇದು. ನಾವೀಗ ನೋಡ್ತಾ ಇರೋದು ಇದು ದರ್ಬಾರ್ ಹಾಲ್ ಅಂತ. ಮುಂದೆ ನೋಡಿ ಎಷ್ಟು ವಿಶಾಲವಾದ ಪ್ರದೇಶ ಇದೆ. ಇಲ್ಲಿ ಅರಮನೆ, ದರ್ಬಾರ್ ಹಾಲು ಎಲ್ಲ ಇತ್ತು. ಈಗೆಲ್ಲ ಫುಲ್ ಅವಶೇಷ ಮಾತ್ರ ಆಗಿದೆ. Haider Ali ಈ ಕೋಟೆಯನ್ನು ಆಕ್ರಮಣ ಮಾಡೋಕ್ಕಿಂತ ಮೊದಲು ಈ ಕೋಟೆಯೊಂದು ಸುಂದರ ಕೋಟೆಯಾಗಿ ರೂಪಿಸಿದರು. ಅದರಲ್ಲೂ ಶಿವಪ್ಪ ನಾಯಕರ ಕೋಟೆ ಅಂತಲೇ ಹೆಸರುವಾಸಿಯಾಗಿತ್ತು ಇದು. ನೋಡಿ, ಇದು ದರ್ಬಾರ್ ಹಾಲಿಗೆ ಹೋಗೋ ಮೆಟ್ಟಿಲು. ಮೇಲ್ಗಡೆ ಕಾಣಿಸ್ತಾ ಇರೋದೇ ದರ್ಬಾರ್ ಹಾಲ್ ಇದು. ದರ್ಬಾರ್ ಹಾಲ್ ಮೇಲೆ ಹೋಗಿ ನೋಡೋಣ ಹೇಗಿದೆ ಅಂತ. ಏನೂ ಇಲ್ಲ ಸ್ನೇಹಿತರೆ, ಎಲ್ಲ ಅವಶೇಷಗಳು ಮಾತ್ರ ಇರೋದು ಈಗ ಸದ್ಯಕ್ಕೆ.
ರೋಡ್ ನೋಡಿ ಕಾಣಿಸ್ತಾ ಇದೆ ಎಷ್ಟು ನೀಟಾಗಿ ಹಿಂದೆ ಕಲ್ಲಿನಿಂದ ಮಾಡಿದ್ದಾರೆ. ಒಂದು ಕಡೆಯಿಂದ ಒಂದು ಕಡೆಗೆ ಕಾಂಟ್ಯಾಕ್ಟ್, ಅಂದರೆ ಕೋಟೆ ಒಳಗಡೆನೇ ಒಂದು ಕಡೆಯಿಂದ ಒಂದು ಕಡೆಗೆ ಕಾಂಟ್ಯಾಕ್ಟಿಗೆ ರೋಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಒಂದು ಕಾವಲು ಗೋಪುರದಿಂದ ಇನ್ನೊಂದು ಕಾವಲು ಗೋಪುರದವರೆಗೂ ರೋಡ್ ಕನೆಕ್ಟಿವಿಟಿ ಸೂಪರಾಗಿದೆ. ಕೋಟೆಯ ಒಂದು ಸುತ್ತು ಸಹ ಫುಲ್ಲು ರೋಡ್ ಕನೆಕ್ಟಿವಿಟಿ ಇದೆ. ಕುದುರೆ ಗಾಡಿಗಳು, ಆನೆಗಳು ಎಲ್ಲ ಓಡಾಡಲಿಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇದೀಗ ನಾವು ಕಾವಲು ಗೋಪುರದ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಅಂದರೆ ಇದಕ್ಕಿಂತನೂ ಎತ್ತರದ ಕಾವಲು ಗೋಪುರ ಇದೆ. ಇದು ಈ ಸೈಡಲ್ಲಿ ಬರುವ ಕಾವಲು ಗೋಪುರ. ನೋಡಿ, ನಿಮಗೆ ಕೆಳಗೆ ಕಾಣಿಸ್ತಾ ಇರೋದು ಕೋಟೆಯ ಸುತ್ತಲೂ ಆಳವಾಗಿ ತೋಡಿರುವ ಕಂದಕಗಳು. ಅದನ್ನು ಸೈನಿಕರು ಅದನ್ನು ದಾಟಿ ಬರಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ದೂರದಲ್ಲಿ ರಸ್ತೆ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ. ನಾವು ಸುಮಾರು ಹೈಟಲ್ಲಿದ್ದೀವಿ. ಕೋಟೆ ಸ್ವಲ್ಪ ಹೈಟಲ್ಲಿ ಬರುತ್ತೆ, ಅಂದರೆ ನೆಲಮಟ್ಟದಕ್ಕಿಂತ ಸ್ವಲ್ಪ ಹೈಟಲ್ಲಿ ಬರುತ್ತೆ. ಈ ರೀತಿ ಕಾವಲು ಗೋಪುರಗಳು ಕೋಟೆ ಸುತ್ತಲೂ ಇದೆ. ಸಾಧಾರಣವಾಗಿ ನೀವು ಈ ಕಾವಲು ಗೋಪುರದ ಮೇಲೆ ನಿಂತ್ಕೊಂಡು ನೋಡಿದರೆ ಕಿಲೋಮೀಟರ್ಗಳಷ್ಟು ದೂರದವರೆಗೂ ಕಾಣಿಸುತ್ತೆ ಕ್ಲೀನಾಗಿ. ಸ್ನೇಹಿತರೆ, ನಾವೀಗ ಬಹಳ ಎತ್ತರದ ಕಾವಲು ಗೋಪುರದಲ್ಲಿದ್ದೀವಿ. ಅದು ಇಡೀ ಕೋಟೆಗೆ ಎತ್ತರದ ಕಾವಲು ಗೋಪುರ. ನೋಡಿ, ಇದೇ ದರ್ಬಾರ್ ಹಾಲ್. ಇಲ್ಲಿಂದ ಎಷ್ಟು ಕ್ಲೀನಾಗಿ ಕಾಣುತ್ತೆ ನೋಡಿ. ಸುತ್ತಲೂ ಕಾಣಿಸ್ತಾ ಇರೋದು ಕೋಟೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಸ್ವಲ್ಪ ಮೇಂಟೆನೆನ್ಸು ಕೊರತೆ ಇದ್ದ ಅದೆಲ್ಲ ಒಂಚೂರು ಕ್ಲಿಯರ್ ಮಾಡಿದರೆ ಒಳ್ಳೆ best place ಅಂತಲೇ ಹೇಳ್ಬೋದು. ತುಂಬ ಜನ ನೋಡ್ಲಿಕ್ಕೆ ಬರ್ತಾರೆ. ಶನಿವಾರ ಭಾನುವಾರ ದಿವಸ ಜನ ಜಾಸ್ತಿ ಇರ್ತಾರೆ ಇಲ್ಲಿ. ಈ ನಗರ ಕೋಟೆ ಆಳಿದ ಕೆಳದಿ ಸಂಸ್ಥಾನದ ರಾಜರ ಬಗ್ಗೆ ಹೇಳಲಿಕ್ಕೆ ತುಂಬ ಇದೆ. ನಾನು kavaledurga kote ಹೇಳುವಾಗ ಸ್ವಲ್ಪ ಹೇಳಿದ್ದೀನಿ. ಇನ್ನು ಕೆಳದಿ, ಇಕ್ಕೇರಿ ಅಲ್ಲೂ ಸಹ ಕೆಳದಿ ಸಂಸ್ಥಾನದ ರಾಜರು ಆಡಳಿತ ನಡೆಸಿದ್ದಾರೆ. ನಿಮಗೆ ಕೆಳದಿ ಸಂಸ್ಥಾನದ ಬಗ್ಗೆ ಹೇಳಲಿಕ್ಕೆ ಇನ್ನೂ ತುಂಬ ಇದೆ. ಅದು ನಾನು ನಿಮಗೆ ಕೆಳದಿ, ಇಕ್ಕೇರಿ ಅಲ್ಲಿದೆಲ್ಲ ವೀಡಿಯೋ ಮಾಡ್ತಾ ನಿಮಗೆ ಕ್ಲೀನಾಗಿ ಫುಲ್ಲು ಡೀಟೇಲ್ಸ್ ಕೊಡ್ತೀನಿ. ನೀವು ನಂಬಲ್ಲ, ಶಿವಮೊಗ್ಗ ಚಿಕ್ಕಮಗಳೂರಿಂದ ಹಿಡಿದು ಕಾಸರಗೋಡುವರೆಗೂ ಇವರ ಆಳ್ವಿಕೆ ನಡೀತಿತ್ತು. ನಿಮಗೆ ಮಂಗಳೂರಿನಲ್ಲಿರುವ ಬಂದರು ಎಲ್ಲ ಸಹ ಇವರ ಆಳ್ವಿಕೆಯಲ್ಲಿ ಒಳಪಟ್ಟಿತ್ತು ಅಂತ ಹೇಳ್ಬಿಟ್ರೆ ನೀವು ನಂಬೋದಿಲ್ಲ. ಅಷ್ಟು ವಿಶಾಲ ಪ್ರದೇಶವನ್ನು ಇವರ ಆಳ್ವಿಕೆಯನ್ನು ನಡೆಸ್ತಾ ಇದ್ದರು. ನೋಡಿ, ಇಲ್ಲೊಂದು ಆಂಜನೇಯ ದೇವಸ್ಥಾನವೂ ಇದೆ. ಆಂಜನೇಯ ಸ್ವಾಮಿದು ಸಣ್ಣ ದೇವಸ್ಥಾನ ಇದೆ. ಸ್ನೇಹಿತರೆ, ನಾನು ಮಾಡೋ ವಿಡಿಯೋದಲ್ಲಿ ನಿಮಗೆ ತುಂಬ ಇನ್ಫಾರ್ಮೇಷನ್ನು ಸಿಗುತ್ತೆ. ಹೀಗೆ ಯಾವಾಗಲೂ ಬೆಸ್ಟ್ ಪ್ಲೇಸ್ಗಳಿಗೆ ಹೋಗಿ ವಿಡಿಯೋ ಮಾಡಿ ನಿಮಗೆ ಅದರ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.